ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಪಂಚಾಯಿತಿಯಲ್ಲಿನ ಭ್ರಷ್ಟಾಚಾರ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಈ ಹಿಂದೆ ಧರಣಿಯನ್ನ ಮಾಡಿ ಆರೋಪವನ್ನು ಕೂಡ ಮಾಡಿದ್ದಲ್ಲದೆ ಕ್ರಮಕ್ಕೆ ಆಗ್ರಹಿಸಿತ್ತು. ಇದರಿಂದಾಗಿ ಭ್ರಷ್ಟಾಚಾರದ ವಿಚಾರ ಬಯಲಿಗೆ ಬಂದಿತ್ತು. ಗ್ರಾಮ ಪಂಚಾಯತ್ ವಿವಿಧ ಯೋಜನೆಗಳ ಅನುದಾನ, ವಿವಿಧ ಕಾಮಗಾರಿಗಳಲ್ಲಿ ಹಾಗೂ 15ನೇ ಹಣಕಾಸು ಯೋಜನೆ ಅಡಿ ಭ್ರಷ್ಟಾಚಾರ ನಡೆದಿದೆ ಅಂತ ಆಗ್ರಹಿಸಿದ್ರು. ಇನ್ನು ಈ ಹೋರಾಟದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಭ್ರಷ್ಟಾಚಾರದ ಕುರಿತು ಧರಣಿಯಲ್ಲಿ ಭಾಗವಹಿಸಿದ್ದು ವಿಪರ್ಯಾಸ. ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದ ಶಿವರಾಜ್ ತಂಗಡಿಯವರ ಕ್ಷೇತ್ರದಲ್ಲೇ ಈ ರೀತಿ ಭ್ರಷ್ಟಾಚಾರ ನಡೆದಿದ್ರೂ ಕೂಡ ಇವರ ಗಮನಕ್ಕೆ ಬಾರದಿರೋದು ವಿಪರ್ಯಾಸವೇ ಸರಿ. ಸುಮಾರು ಬಾರಿ ಸಂಬಂಧಪಟ್ಟ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತನಿಖೆ ಮಾಡುವಂತೆ ಮನವಿಯನ್ನ ಕೂಡ ಮಾಡಿದ್ರು. ಅಲ್ಲದೆ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿಯನ್ನ ನೀಡಿದ್ರೂ ಕೂಡ ಯಾವುದೇ ಕ್ರಮಕ್ಕೆ ಮುಂದಾಗಿರಲಿಲ್ಲ. ಇತ್ತೀಚೆಗೆ ಜಿಲ್ಲಾ ಮಟ್ಟದ ತನಿಖಾಧಿಕಾರಿಗಳು ತನಿಖೆಯನ್ನ ಮಾಡಿ ವರದಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ವರದಿಯಲ್ಲಿ ಭ್ರಷ್ಟಾಚಾರ ನಡೆದಿರೋದು ಕಂಡುಬಂದಿದೆ. ತನಿಖಾ ವೇಳೆ ಸರಿಯಾದ ಮಾಹಿತಿಯನ್ನ ನೀಡದೆ ಅಸಂಬದ್ಧ ಮಾಹಿತಿಯನ್ನ ನೀಡಿದ್ದಾರೆ. ವಿವಿಧ ಕಾಮಗಾರಿಗಳ ಹೆಸರಲ್ಲಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಭ್ರಷ್ಟಾಚಾರ ಎಸಗಿರೋದು ಕಂಡು ಬಂದಿರುವುದು ಅಲ್ಲದೆ ಅಧ್ಯಕ್ಷರ ಸಹಿಯನ್ನ ನಕಲು ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಹಾಲಿ ಅಧ್ಯಕ್ಷರು ಆದ ಶ್ರೀಮತಿ ಮಂಗಳಮ್ಮ ಹಾಗೂ ಪಿಡಿಒ ಕನಕಪ್ಪ ಅನ್ನೋರಿಂದ ಭ್ರಷ್ಟಾಚಾರವಾಗಿದೆ ಅನ್ನೋ ಮಾಹಿತಿ ತನಿಖಾ ವರದಿಯಲ್ಲಿ ಇದೆ. ಪಂಚಾಯಿತಿಯನ್ನ ಅಭಿವೃದ್ಧಿಯನ್ನ ಮಾಡಬೇಕಾದ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು ಗ್ರಾಮದ ಅಭಿವೃದ್ಧಿ ಮಾಡದೆ ಸರ್ಕಾರದ ಹಣವನ್ನ ಕಾಮಗಾರಿಗಳ ಹೆಸರಲ್ಲಿ ಬೋಗಸ್ ಬಿಲ್ಲುಗಳನ್ನ ಸೃಷ್ಟಿಸಿ ಲಕ್ಷಾಂತರ ರೂಪಾಯಿಗಳನ್ನ ಲೂಟಿ ಮಾಡಿದ್ದಾರೆ. ಅಲ್ಲದೆ ಅಧಿಕಾರವನ್ನ ದುರ್ಬಳಕೆಯನ್ನು ಕೂಡ ಮಾಡಿದ್ದಾರೆ. ಈ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಮಂಗಳಮ್ಮ ಆದ್ರೆ ಅಧಿಕಾರ ಮಾಡ್ತಾ ಇರೋದು ಪತಿ ಯಲ್ಲಪ್ಪ. ಇದರಿಂದಲೇ ಗೊತ್ತಾಗುತ್ತೆ ಯಾವ ಮಟ್ಟದ ಭ್ರಷ್ಟಾಚಾರ ಈ ಪಂಚಾಯಿತಿಯಲ್ಲಿ ನಡೆದಿದೆ ಅನ್ನೋದು ತನಿಖೆಯಿಂದ ತಿಳಿದು ಬಂದಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರನ್ನ ಫೋನ್ ಮೂಲಕ ಸಂಪರ್ಕಿಸಿದಾಗ ಸರಿಯಾಗಿ ಉತ್ತರ ನೀಡದೆ ಹಾರಿಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಪಿಡಿಒ ಕನಕಪ್ಪ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ. ಒಟ್ಟಾರೆಯಾಗಿ ನೋಡೋದಾದ್ರೆ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿರೋದು ಬೆಳಕಿಗೆ ಬಂದಿದೆ. ಸಂಬಂಧಪಟ್ಟ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ.
ರಾಕೇಶ್, ಕರವೇ ಸ್ವಾಭಿಮಾನಿ ಸೇನೆ, ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕು ಅಧ್ಯಕ್ಷ. ಈ ಪಂಚಾಯಿತಿಯಲ್ಲಿ ಸಾಕಷ್ಟು ಹಗರಣಗಳು ನಡೆದವೆ. ಆದರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದೇ ಥರ ಮುಂಚೆ ಮುಂದುವರೆದರೆ ಮುಂದೆ ಉಗ್ರ ಹೋರಾಟ ಮಾಡಲಾಗುತ್ತದೆ.
ನಮ್ಮ ಹೆಸರು ಕಾಮ್ರೇಡ್ ಬಾಳಪ್ಪ ಅಂತ. ನಾವು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರು ಹೌದು, ಜಿಲ್ಲಾ ಸಂಚಾಲಕರು ಹೌದು. ಸುಮಾರು 30 ವರ್ಷದಿಂದ ಈ ಗ್ರಾಮ ಪಂಚಾಯತಿಗೆ ನಾವು ಕೆಲಸ ಮಾಡ್ತೀವಿ. ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಎಂತಾರ ಶ್ರೀಮಂತರು ಗುಲಾಮಗಿರಿ.
ನಿಜವಾಗ್ಲೂ ಹೇಳ್ತೀನಿ, ಶ್ರೀಮಂತರು ಗುಲಾಮಗಿರಿ. ಇವತ್ತು ನಿಮ್ಮ ಹತ್ರ ದಾಖಲೆ ಕೊಡ್ತೀನಿ ನಾನು. ಇವತ್ತು ನಿಜವಾಗ್ಲೂ ದುಡ್ದಂಥ ಬಡ್ರನ್ನೆಲ್ಲ ಜೀರೋ ಮಾಡ್ಯಾರ. ಮನೆಗಿರ್ತಂಥ ಶ್ರೀಮಂತರಿಗೆಲ್ಲ ಪೇಮೆಂಟ್ ಮಾಡಕತ್ತಾರ. ಇವತ್ತು ನಿಜವಾಗ್ಲೂ ದುಡ್ಕಂತೇನ ಬಡವರು ಕಣ್ಣೀರು ಹಾಕ್ತಾರೆ. ಅದಕ್ಕೆ ಇವರು ಸ್ಪಂದಿಸ್ತಾ ಇಲ್ಲ. ಈ ಗೌಡಪ್ಪ ಏನಿದೆ ನೋಡು, ಈ ಪಂಚಾಯತ್ಯಾಗ ಮೊದಲು ಗೌಡಪ್ಪನ ಕಿತ್ತೊಗಿಬೇಕು. ಇಲ್ಲಿ ಗೌಡಪ್ಪನ ಕಿತ್ತೊಗಿಬೇಕು. ಇವರಿಬ್ಬರು ಗಂಡ ಹೆಂಡತಿ ನೌಕರಿ ಮಾಡ್ತಾರೆ. ನಾನು ಒಂದು ನ್ಯಾಯ ಕೇಳಿದೆ, ನನ್ನ ಮೇಲೆ ಕೇಸ್ ಬುಕ್ ಮಾಡಿದ್ರು ಇವರು. ಇದು ನ್ಯಾಯನಾ? 30 ವರ್ಷ ನಾವು ಇಲ್ಲಿ ಲೀಡ್ರ್ ಇದೀವಿ. ಇದ್ರೂ ನಾವು ನ್ಯಾಯ ಕೇಳಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಬುಕ್ ಮಾಡ್ತೀವಿ, ನಮ್ಮ ಮೇಲೆ ಗುಂಡಾಗಿರಿ, ದೌರ್ಜನ್ಯ, ದಬ್ಬಳಿಕೆ. ಇವರು ಸ್ವಯಂ ಪ್ರೇರಿತವಾಗಲಿ, ಇವತ್ತು PD ಇರ್ಬೋದು, ಇವತ್ತು ಅಧ್ಯಕ್ಷ ಇರ್ಬೋದು, ಇವರೆಲ್ಲ ಸೇರಿ ಈ ಗ್ರಾಮ ಪಂಚಾಯತಿಯಾಗ ಇಂಥ ಭ್ರಷ್ಟ ಪಂಚಾಯತಿ ನಾನು ನೋಡಿಲ್ಲ. ಇವು ಎಲ್ಲಿ ಬೇಕಾದ್ರೆ ಕರೆದ್ರೆ ನಾನು ಹೇಳಕ್ ತಯಾರಿದ್ದೀನಿ ಇವತ್ತು.
ಅಂದ್ರೆ ಊರಿನ ಅಭಿವೃದ್ಧಿ ಆಗಿಲ್ಲ ಅಂತೀರಾ?
ಆಗಿಲ್ಲ. ನಮ್ಮ ಊರಿನಾಗ ಬರ್ರಿ, ಇವತ್ತು ಒಂದು ಬಲ್ಬ್ ಕಟ್ತಾ ಇಲ್ಲ. ಸುಮ್ಮನೆ ಪೈಪ್ ಲೈನ್ ಮಾಡಿವಿ ಅಂತ ಹೇಳ್ತಾರ. ಅಲ್ಲೊಂದು 30,000 ಲಕ್ಷ, ಇಲ್ಲೊಂದು 3 ಲಕ್ಷ, ಅಲ್ಲೊಂದು 3 ಲಕ್ಷ, 10 ಲಕ್ಷ, 20 ಲಕ್ಷ ಬರೀ ಬಿಲ್ ಮಾಡ್ತಾರೆ ವಿನ ಕಾಮಗಾರಿ ಆಗಿಲ್ಲ. ಕಾಮಗಾರಿ ಆದದ್ದ ಕರೆವಾತಂದ್ರ ನೀವು ಇನ್ಕ್ವೈರಿ ಮಾಡ್ರಿ, ನಾವು ನಿಮ್ಮ ಜೊತೆಗೆ ಬರ್ತೀವಿ, ನಾವು ಸಹಕಾರ ಕೊಡ್ತೀವಿ ಸಂಘದವ್ರು. ಹಿಂಗೆ ಮಾಡಿ ನಮ್ಗೆ ದಯವಿಟ್ಟು ಇನ್ನೂ ಒಂದು ಹೇಳ್ತೀನಿ, ಇವತ್ತು ನೀವು ಬಂದಿರಿ, ಇವತ್ತು ನೀವು ದಯವಿಟ್ಟು ನಮ್ಮ ಸಿಗ್ನಾಳ ಗ್ರಾಮಕ್ಕೆ ಬರ್ಬೇಕು. ಸ್ಮಶಾನ ಐತೆ. ಅಕಸ್ಮಾತ್ ಶ್ರೀಮಂತರೇನೋ ಸತ್ನಂದ್ರ ಅವರು JCB ತರ್ತಾರೆ, ಅದೆಲ್ಲ ಖಾಲಿ ಮಾಡಿಸಿ ಉಣ್ತಾರ. ಇವತ್ತು ಬಡವ್ರು ಸತ್ನಂದ್ರ ಅವ್ರಿಗೆ ಉಣಾಕ ಇಲ್ಲ ಅಂತ ಜಾಲಿ ಬೆಳೆದೈತೆ. ನಮ್ಮೂರವನ ಅಧ್ಯಕ್ಷ ಇದ್ದು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದು ಗಮನಕ್ಕಿಲ್ಲ. ಬರೇ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಅವರು ಬೇಕಾದ್ರೆ ಅಕೌಂಟ್ ಎಲ್ಲ ಚೆಕ್ ಮಾಡ್ರಿ, ಇನ್ಕ್ವೈರಿ ಆಫೀಸರ್ನ ಕಳಿಸ್ಬೇಕು. ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಕೂಲಿಕಾರ ಸಂಘದವ್ರು ನಾವು ಸಹಕಾರ ಕೊಡ್ಬೇಕು. ಸತ್ಯ ನಿಮ್ಮಿಂದ ಇರ್ತೀವಿ ನಾವು. ಇವತ್ತು ನಾವು ಇದು ಏನು ಬೇಕಾದ್ರೆ ಇವ್ರು ಗುಂಡಾಗಿರಿ, ಇವ್ರ ದೌರ್ಜನ್ಯ, ಇದು ಇವ್ರು ಯಾಕೆ ಮಾಡ್ತಾರ ಬಿಚ್ಚ ಹೇಳ್ತ ನೋಡ್ರಿ. ಇವರು ತಂಗಡಿ ಸಾಹೇಬ್ರ ಸಪೋರ್ಟು. ಹೇಳ್ತೀನಿ ಕೇಳ್ರಿ ಇಲ್ಲಿ, ಇದು ಕಾಂಗ್ರೆಸ್ ಪಂಚಾಯತಿ. ಇವ್ರು ಏನಿದ್ರು PD ಏನ್ ಹೇಳಿದ ಕನಕಪ್ಪ ಸರ್.
ಇಲ್ಲಿ ಪಕ್ಷ ಬೇಡ, ಇಲ್ಲಿ ಊರಿಂದ ಅಭಿವೃದ್ಧಿ ಆಗಿದೆ.
ಇಲ್ಲ ಇಲ್ಲ ಸರ, ನಮ್ಮ ಮಾತು ಕೇಳ್ರಿ, ನಮ್ಮ ಅಭಿಪ್ರಾಯ ನಾವ್ ಹೇಳ್ತೀವಿ. ಈಗ ಕನಕಪ್ಪ ಸರ್ ಒಂದು ಪ್ರಶ್ನೆ ಕೇಳಿದೆ ನಾನು, ಒಂದು ಪ್ರಶ್ನೆ ಕೇಳಿದೆ ನಾನು, ಸರ ಬಡವರಿಗೆ ಅನ್ಯಾಯ ಆಗುತ್ತಲ್ಲ, ನ್ಯಾಯ ಕೊಡ್ರಿ. ವಲಸೆ ಹೋಗ್ತಾರೆ ಜನ, ಬೆಂಗಳೂರು ಮಂಗಳೂರು ಹೋಗ್ತಾರೆ, ಕೆಲಸ ಇಲ್ಲ, ಬೊಗಸಿ ಇಲ್ಲ, ದುಡ್ಕೊಂಡ್ ತಿಂತಾರ. ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಕೊಡ್ರಿ ಅಂತ ನಾವು ಕೇಳಕತ್ತೀವಿ. ಅದನ್ನೆಲ್ಲ ಕೊಡಕ್ಕಿಲ್ಲ, ಏನ್ ಮಾಡ್ಕೊಂತ ಮಾಡ್ಕೋ, ನನ್ನ ತಂಗಡಿ ಸಾಬ್ ಸಪೋರ್ಟ್ ಐತೆ ನನಗೆ ಹೇಳ, ಡೈರೆಕ್ಟರ್ ಹೇಳ, ಕನಕಪ್ಪ ಸರ್ ನನಗೆ ಡೈರೆಕ್ಟ್ ಹೇಳ.
ನರೇಗಾ ಕೂಲಿ ಕಾಮಗಾರಿ ಕೊಟ್ಟಿಲ್ಲ ಇಲ್ಲಿ.
ಸತ್ಯ ಕೊಟ್ಟಿಲ್ಲ ಸರ್. ನಿಜವಾಗ್ಲೂ ಬಡವರೆಲ್ಲ ಮನ್ಯಾಗ ಇದೀವ, ನಾವೇನು ದುಡಿತೀವಲ್ಲ, ದುಡಿಯೋದು 100 ಮಂದಿ, ಪೇಮೆಂಟ್ ಆಗ 1000 ಮಂದಿ. ಇವತ್ತು ದಾಖಲೆ ಸಮೇತಿಗೆ ನಾವು ಬೇಕಾದ್ರೆ ಇನ್ಕ್ವೈರಿಗೆ ಬರ್ರಿ ನೀವು, ನಾವು ದಾಖಲೆ ಸಮೇತ ನಾವು ತೋರಿಸ್ತೀವಿ. ಇವತ್ತು ನಮಗೆ ಮೂರು ಸಲ ಆತು, ಮಾರ್ಚಿನವನು ಜೀರೋ ಮಾಡ್ಯಾರ, ಈಗಿನ ಕೂಡ ಜೀರೋ ಮಾಡ್ಯಾರ. ಯಾಕೆ ಜೀರೋ ಮಾಡ್ತಾರೆ ಇವರು?